ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ನೆಚ್ಚಿನ ಗೆಳತಿ ಲತಾ ಗೌಡ. ನಿಮ್ಮ ಅಚ್ಚುಮೆಚ್ಚಿನ ಚಿತ್ರತರಂಗ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನಿವತ್ತು ದಕ್ಷಿಣ ಕನ್ನಡ ಚೆಲುವೆ ಸುಂದರಿ dr. ಜಯಮಾಲಾ ಅವರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ನಿಮಗೆಲ್ಲ ಇಷ್ಟ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಅರಬ್ಬಿ ಸಮುದ್ರ ಗರ್ಭದಲ್ಲಿ ಅಡಗಿ ಹೋದಂತಹ ಮಂಗಳೂರು ಹತ್ತಿರ ಇರುವ ಪಣಂಬೂರು ಗ್ರಾಮ ಇವರ ಸ್ವಂತ ಊರು. ಜಯಮಾಲಾರ ತಂದೆಯವರು ಕಾಂಟ್ರಾಕ್ಟ್ದಾರರಾಗಿದ್ದು ಹೆಚ್ಚು ಕಡಿಮೆ ಶ್ರೀಮಂತರೆನಿಸಿಕೊಂಡಿದ್ದ ಕುಟುಂಬವೇನೇ. ಆದರೆ ಕಾರಣಾಂತರದಿಂದ ಹುಟ್ಟೂರಾದ ಪಣಂಬೂರಿನಲ್ಲಿ ಇರಲಾರದೆ ಚಿಕ್ಕಮಗಳೂರಿಗೆ ಬಂದರು. ಕಾಲಾನಂತರ ಬೆಂಗಳೂರಿಗೆ ಬಂದು ಕೂಡ ನೆಲೆಸ್ತಾರೆ. ಚಿಕ್ಕ ವಯಸ್ಸಿನಲ್ಲಿ ಸ್ವಲ್ಪ ರಿಸರ್ವ್ ಆಗಿದ್ದ ಜಯಮಾಲಾ ಅವರಿಗೆ ಹೆಚ್ಚಾಗಿ ಯಾರೂ ಸ್ನೇಹಿತರೇ ಇರಲಿಲ್ವಂತೆ. ಯಾರ ಜೊತೆನೂ ಹೆಚ್ಚಾಗಿ ಬೆರೆಯುತ್ತಿರಲಿಲ್ಲ. ಎಲ್ಲರೂ ಇವರನ್ನು ಪೆದ್ದಿ ಪೆದ್ದಿ ಎಂದು ಕರೆಯುತ್ತಿದ್ದರು. 7ನೇ ತರಗತಿಯವರೆಗೆ ಬಂದರೂ ಸಹ ಇಬ್ಬರು ಮೂವರನ್ನು ಬಿಟ್ಟರೆ ಹೆಚ್ಚು ಸ್ನೇಹಿತರೇ ಇರಲಿಲ್ಲ. ಹೀಗಿದ್ದವರು ಹೈಸ್ಕೂಲು ಮುಟ್ಟುವ ವೇಳೆಗೆ ಮಾತಿನ ಮಲ್ಲಿ ಎಂದು ಹೆಸರುವಾಸಿಯಾಗ್ತಾರೆ. ನೋಡಿ ಚಮತ್ಕಾರ ಹೇಗಿದೆ. ಇವರಿಗೆ ಚಿತ್ರರಂಗಕ್ಕೆ ಬರುವ ಆಸೆ ಖಂಡಿತ ಇರಲಿಲ್ಲ. ಆದರೆ ಶ್ರೀಮಂತರೆನಿಸಿಕೊಂಡವರು ಏನಾಯಿತೋ ಏನೋ, ಮನೆಯ ಪರಿಸ್ಥಿತಿಯೇ ಚಿತ್ರರಂಗಕ್ಕೆ ಎಳೆದು ತಂದಿತೆಂದು ಹೇಳುತ್ತಾರೆ. ಇವರ ಅಕ್ಕ ರತ್ನಮಾಲಾ ಅವರು ನಾಟಕಗಳಲ್ಲಿ ಅಭಿನಯಿಸುತ್ತಿದ್ದರಿಂದ ಒಂದು ಬಾರಿ ಜಯಮಾಲಾರನ್ನು ಇವರ ಅಕ್ಕನ ಜೊತೆ ನೋಡಿದ ನಿರ್ಮಾಪಕ ಆನಂದ್ ಶೇಖರ್ ಅವರು ತಮ್ಮ ಚಿತ್ರದಲ್ಲಿ ಅಭಿನಯಿಸುವಂತೆ ಕೇಳ್ತಾರೆ. ಇವರ ಮೊದಲ ಚಿತ್ರ ಕಾಸುದಾಯೆ ಕಂಡನೆ ಎಂಬ ತುಳು ಚಿತ್ರ. 1973ರಲ್ಲಿ ತಯಾರಾದ ಈ ಚಿತ್ರದಲ್ಲಿ ನಟಿಸುವಾಗ ತುಂಬ ಭಯವಾಗಿತ್ತಂತೆ. ನಿರ್ದೇಶಕ ಗೀತಪ್ರಿಯ ಅವರು ಧೈರ್ಯ ತುಂಬಿ ಕ್ಯಾಮರಾ ಮುಂದೆ ನಿಂತು ಸಂಭಾಷಣೆ ಹೇಳುವ ಚಮತ್ಕಾರದ ಶಾಟ್ ಹೇಳಿಕೊಟ್ರಂತೆ. ನಂತರ ಸಲೀಸಾಯಿತು. ಇದರ ನಂತರ 3 ತುಳು ಸಿನಿಮಾದಲ್ಲಿ ಅಭಿನಯಿಸ್ತಾರೆ. ತುಳುವಿನಿಂದ ಕನ್ನಡಕ್ಕೆ ಬಂದಿದ್ದು ಒಂದು ಆಕಸ್ಮಿಕ. ಜಯಮಾಲಾ ಅವರು ನಟಿಸುತ್ತಿದ್ದ ನಾಟಕವನ್ನು ನೋಡಲು ಬಂದಿದ್ದ ನಿರ್ಮಾಪಕ ಮುನೀಶ್ ಅವರು ಇವರನ್ನು ಸಿನಿಮಾದಲ್ಲಿ ನಟಿಸಲು ಆಹ್ವಾನ ಇರ್ತಾರೆ. ಅದರ ಫಲವಾಗಿ ಯಾರು ಹಿತವರು ಚಿತ್ರದಲ್ಲಿ ಗ್ಲಾಮರ್ ಹೀರೋಯಿನ್ ಆಗಿ ಪಾತ್ರವಹಿಸ್ತಾರೆ. ಆದರೆ ಮೊದಲು ಬಿಡುಗಡೆಯಾಗಿದ್ದು ಇವರು ಸೋಬಾನೆ ಹಾಡಿದ ದೃಶ್ಯಗಳಲ್ಲಿ ಅಭಿನಯಿಸಿದಂತಹ ಭೂತಯ್ಯನ ಮಗ ಅಯ್ಯು ಚಿತ್ರ. ಇದಾದ ನಂತರ ಮಲ್ಲಿಕ್ರವರು ವರ್ಣಚಿತ್ರವಾದ ಪ್ರೇಮದ ಕಾಣಿಕೆಯಲ್ಲಿ ಮುಖ್ಯ ಪಾತ್ರಕ್ಕೆ ಆಹ್ವಾನಿಸ್ತಾರೆ. ಆಗ ಈ ಚಿತ್ರದ ಹೊರಾಂಗಣ ಚಿತ್ರೀಕರಣ ಪೂರ್ತಿ ಶಿಮ್ಲಾದಲ್ಲೇ ನಡೆಯುತ್ತೆ.
ನಂತರ ತ್ರಿಮೂರ್ತಿ ಚಿತ್ರದಲ್ಲಿ ರಾಜ್ಕುಮಾರ್ ಜೋಡಿಯಾಗಿ ಅಭಿನಯಿಸ್ತಾರೆ. ಅನಂತರ ದಾರಿ ತಪ್ಪಿದ ಮಗ, ಬಬ್ರುವಾಹನ, ಗಿರಿಕನ್ಯೆ ಹೀಗೆ ಹಲವಾರು ಚಿತ್ರಗಳಲ್ಲಿ ಡಾಕ್ಟರ್ ರಾಜ್ ಅವರ ಜೊತೆ ಅಭಿನಯಿಸಿದ ಜಯಮಾಲಾ ಅವರಿಗೆ ಡಾಕ್ಟರ್ ರಾಜ್ ದಂಪತಿಗಳು ತುಂಬಾ ಪ್ರೋತ್ಸಾಹ ನೀಡ್ತಿರ್ತಾರೆ. ಈಗೊಂದು ಸುಂದರವಾದ ಗೀತೆ ಕೇಳೋಣ್ರೆ. ನಾ ಬಿಡಲಾರೆ ಎಂದು ನಿನ್ನ, ನೀನಾದೆ ನನ್ನೇ ಪ್ರಾಣ, ದೂರಾಗಿ ಹೋದರೆ ನೀನು ನಾನೆಂದು ಬಾಳೇನು. ಓ ನಾ ಸೂರ್ಯಕಾಂತಿಯಂತೆ, ನೀ ಸೂರ್ಯದೇವನಂತೆ, ನಾನಿನ್ನ ಬಾಳ ಜೋಡಿ, ನೀನೆ ನನ್ನ ಜೀವನಾಡಿ, ಬಿಡಲಾರೆ ಎಂದು ನಿನ್ನ, ನೀನಾದೆ ನನ್ನೇ ಪ್ರಾಣ, ದೂರಾಗಿ ಹೋದರೆ ನೀನು ನಾನೆಂದು ಬಾಳೇನು. ಜಯಮಾಲಾ ಅವರು ದೈವ ಭಕ್ತರು, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಹಾಗೂ ರಾಘವೇಂದ್ರ ಸ್ವಾಮಿಗಳ ಭಕ್ತರು. ಒಂದು ಬಾರಿ ಒಂದು ತುಳು ಚಿತ್ರದ ಚಿತ್ರೀಕರಣಕ್ಕಾಗಿ ಧರ್ಮಸ್ಥಳದ ಬಳಿ ನೇತ್ರಾವತಿ ನದಿಯಲ್ಲಿ ಇಳಿದು ಕಂಠಮಟ್ಟದ ತನಕ ನೀರಿನಲ್ಲಿ ನಿಲ್ಲಬೇಕಾಗಿತ್ತು. ಮೊದಲ ದಿನ ನೀರಿನಲ್ಲಿ ಇಳಿಯುವ ಜಾಗದಲ್ಲಿ ಅಲ್ಲೇ ಮೇಲೆ ಬರೆದಿದ್ದ ಫಲಕವನ್ನು ನೋಡಿದ್ದ ಇವರಿಗೆ ಮೊಸಳೆಯ ಭಯದಿಂದ ಇಳಿಯಲು ಹೆದರಿದ್ದರಂತೆ. ಆದರೂ ನೀರಿನಲ್ಲಿ ಇಳಿದಾಗ ಕಾಲಿಗೆ ತಡವರಿಸಿದ ಮೀನುಗಳನ್ನು ಕಂಡು ಮೊಸಳೆ ಎಂದು ಕೂಗಿಕೊಂಡು ಮೇಲೆ ಬಂದುಬಿಟ್ರಂತೆ. ಮಾರನೇ ದಿನ ಬಹಳ ಧೈರ್ಯದಿಂದ ಅದೇ ಜಾಗದಲ್ಲಿ ಚಿತ್ರೀಕರಣಕ್ಕೆ ಸಹಕರಿಸ್ತಾರೆ. ಜಯಮಾಲಾ ಅವರು ಅಂಥ ಚಿತ್ರದಲ್ಲಿ ಮಾಡಿದ ಪಾತ್ರ ಜನಗಳಿಗೆ ಬಹಳ ಮೆಚ್ಚುಗೆಯಾಗಿ ಇವರನ್ನು ಕನ್ನಡದ ಝೀನತ್ ಅಮಾನ್ ಎಂದು ಕೂಡ ಕರೆದಿದ್ದುಂಟು. ಈಗ ಅಂಥ ಚಿತ್ರದ ಪ್ರೇಮವಿದೆ ಮನದೆ ನಗುತ್ತ ನಲಿವ ಹೂವಾಗಿ ಬಂದೆ ಎಲ್ಲಿಗೆ, ನಾ ಸಂಜೆ ಮಲ್ಲಿಗೆ, ನಾ ಸಂಜೆ ಮಲ್ಲಿಗೆ. ಪ್ರೇಮವಿದೆ ಮನದೆ ನಗುತ್ತ ನಲಿವ ಹೂವಾಗಿ ಬಂದೆ ಎಲ್ಲಿಗೆ, ನಾ ಸಂಜೆ ಮಲ್ಲಿಗೆ, ನಾ ಸಂಜೆ ಮಲ್ಲಿಗೆ. ಸಿದ್ಧಲಿಂಗಯ್ಯನವರ ಭೂತಯ್ಯನ ಮಗ ಅಯ್ಯು ಚಿತ್ರವೇ ಜಯಮಾಲಾ ಅವರು ನಟಿಸಿದ ಪ್ರಥಮ ಚಿತ್ರ. ಚಿಕ್ಕಮಗಳೂರಿನಲ್ಲಿ ನಡೆಯುತ್ತಿದ್ದ ಬಂಗಾರದ ಮನುಷ್ಯ ಚಿತ್ರದ ಚಿತ್ರೀಕರಣವನ್ನು ನೋಡಲು ತಾಯಿಯವರೊಂದಿಗೆ ಹೋದಾಗ ಡಾಕ್ಟರ್ ರಾಜ್ಕುಮಾರ್ ಅವರು ಜಯಮಾಲಾರನ್ನು ನೋಡಿ ಚೆನ್ನಾಗಿದ್ದಾಳೆ ಎಂದರಂತೆ. ಆಗ ಇವರ ತಾಯಿಯವರು, ಅದೃಷ್ಟ ಇದ್ದು ಶ್ರಮಪಟ್ಟರೆ ನೀನು ಎಂದಾದರೂ ಒಂದು ದಿನ ರಾಜ್ಕುಮಾರ್ರೊಂದಿಗೆ ಅಭಿನಯಿಸಬಹುದು ಎಂದಿದ್ದರಂತೆ.
ಮಗಳಿಗೆ. ಆ ನಂತರ ಭೂತಯ್ಯನ ಮಗ ಅಯ್ಯು ಚಿತ್ರದ ರಜತ ಮಹೋತ್ಸವದ ಸಂದರ್ಭದಲ್ಲಿ ಪಾರಿತೋಷಕ ಪಡೆಯಲು ವೇದಿಕೆ ಏರಿ Dr. ರಾಜ್ ಅವರಿಂದ ಪಡೆದಾಗ ಅವರ ಗಮನ ಸೆಳೀತಾರೆ. ಸರಿ, ಜಯಮಾಲಾ ಅವರು ಪ್ರೇಮದ ಕಾಣಿಕೆ ಚಿತ್ರಕ್ಕೆ ಆಯ್ಕೆಯಾಗಿ ನಾಯಕಿಯಾಗಿ ಅಭಿನಯಿಸ್ತಾರೆ. ನಂತರ Dr. ರಾಜ್ಕುಮಾರ್ ಜೋಡಿಯಾಗಿ ಒಟ್ಟು 7 ಚಿತ್ರಗಳಲ್ಲಿ ಅಭಿನಯಿಸುವ ಅವಕಾಶ ಸಿಕ್ಕುತ್ತೆ. ನಂತರ ಸಂಸ್ಕಾರ, ವಂಶವೃಕ್ಷ, ಘಟಶ್ರಾದ್ದ ಇಂತಹ ಚಿತ್ರಗಳನ್ನು ನೋಡಿದ್ದ ಜಯಮಾಲಾ ಅವರಿಗೆ ಇದೇ ರೀತಿಯ ಒಂದು ಚಿತ್ರ ತಯಾರಿಸಬೇಕೆಂಬ ಹಂಬಲವಿರುತ್ತೆ. ಹೀಗಾಗಿ ಗಿರೀಶ್ ಕಾಸರವಳ್ಳಿಯವರ ಸಹಾಯದಿಂದ ತಾಯಿ ಸಾಹೇಬ ಚಿತ್ರ ತಯಾರಿಸ್ತಾರೆ. ಈ ಚಿತ್ರಕ್ಕೆ ಸ್ವರ್ಣಕಮಲ ಪ್ರಶಸ್ತಿ ಕೂಡ ದೊರಕುತ್ತೆ. ಸಿನಿಮಾ ನೋಡುವ ಪ್ರೇಕ್ಷಕರು ಹೊಸತನ್ನು ನಿರೀಕ್ಷಿಸುತ್ತಾರೆ. ಆದರೆ ಎಷ್ಟೇ ಹೊಸತನ್ನು ಬಯಸಿದರೂ ಓಲ್ಡ್ is gold ಅನ್ನುವಂತೆ ಹಳೆ ಹಾಡು, ಹಳೆ ಸಿನಿಮಾ, ಹಳೆ ಕಲಾವಿದರು ಎಷ್ಟು ಚಂದವಲ್ಲವೇ? ಜಯಮಾಲಾ ಅವರು ಕೂಡ ಹಳೆಯ ಅಂದದ ಹೊಸ ಮೆರುಗಿನಿಂದ ರೌಡಿ ಅಳಿಯ ಚಿತ್ರದಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರಿಗೆ ಅತ್ತೆಯಾಗಿ ಮಿಂಚಿದರೆ, ಗಡಿಬಿಡಿ ಅಳಿಯ ಚಿತ್ರದಲ್ಲಿ ಪುನೀತ್ ರಾಜ್ಕುಮಾರ್ ಅವರಿಗೆ ಅತ್ತೆಯಾಗಿ ಮೆರೀತಾರೆ. ಇವರು ಹಿಂದೆ ನಾಗರಹಾವು ಚಿತ್ರದಲ್ಲಿ Dr. ವಿಷ್ಣುವರ್ಧನ್ ಅವರ ನಟನೆಯನ್ನು ಬಹಳ ಮೆಚ್ಚಿದ್ದು ಅವರ ಜೊತೆ ಅಭಿನಯಿಸುವ ಆಸೆ ಇತ್ತಂತೆ. ಆದರೆ ಆಗಿರಲಿಲ್ಲ. ನಂತರ ಭೂತಯ್ಯನ ಮಗ ಅಯ್ಯು ಚಿತ್ರದಲ್ಲಿ ನಟಿಸುವ ಅವಕಾಶ ಸಿಕ್ಕರೂ ಆಸೆ ಈಡೇರಲಿಲ್ಲವಂತೆ. ಆಮೇಲೆ ಇವರಿಗೆ ನಾಗ ಕಾಳ ಭೈರವ ಚಿತ್ರದಲ್ಲಿ ವಿಷ್ಣುವರ್ಧನ್ ಅವರಿಗೆ ನಾಯಕಿಯಾಗಿ ನಟಿಸಿದ ಮೇಲೆ ನಿಜಕ್ಕೂ ಬಹಳ ಸಂತೋಷವಾಯಿತಂತೆ. ವಿಷ್ಣುವರ್ಧನ್ ಅವರು ಉತ್ತಮ ಕಲಾವಿದ, ಸ್ನೇಹಜೀವಿ ಹಾಗೂ ಮನ ಮಿಡಿಯುವ ಸನ್ನಿವೇಶದಲ್ಲಿ ಅಭಿನಯಿಸಲು ಎಷ್ಟೊಂದು ಶ್ರಮ, ಕಾಳಜಿ ವಹಿಸುತ್ತಿದ್ದರೆಂಬುದನ್ನು ಕಂಡರಂತೆ. ಜಯಮಾಲಾ ಅವರು ಸರಳ ಹಾಗೂ ಹಾಸ್ಯ ಸ್ವಭಾವದವರಾದ ರೆಬೆಲ್ ಸ್ಟಾರ್ ಅಂಬರೀಷ್ ಅವರ ಜೊತೆಗೆ ನಟಿಸಿದ ಅನೇಕ ಚಿತ್ರಗಳಲ್ಲಿ ಒಂದು ಪ್ರೇಮ ಮತ್ಸರ. ಇದರಲ್ಲಿ ಚಾಕುವಿನಿಂದ ತಿವಿಯೋ ದೃಶ್ಯವೊಂದರಲ್ಲಿ ಚಿತ್ರೀಕರಣವಾಗುತ್ತಿದ್ದಾಗ ಅಂಬರೀಷ್ ಅವರು ಪಾತ್ರದಲ್ಲಿ ಎಷ್ಟು ತಲ್ಲೀನರಾಗಿದ್ದರೆಂದರೆ ನಿಜವಾಗ್ಲೂ ಎಲ್ಲಿ ತಿವಿದೇ ಬಿಡುತ್ತಾರೇನೋ ಅನಿಸಿತಂತೆ ಜಯಮಾಲಾ ಅವರಿಗೆ. ಇನ್ನು ಪ್ರಭಾಕರ್ ಅವರನ್ನೇ ತೆಗೆದುಕೊಂಡರೆ ಸ್ನೇಹಕ್ಕೆ ಬೆಲೆ ಕೊಡುವ ವ್ಯಕ್ತಿ. ತೆರೆ ಮೇಲೆ ಕ್ರೂರವಾಗಿ ಕಂಡರೂ ಮನಸ್ಸು ಮಾತ್ರ ಅಷ್ಟೇ ಮೃದುವಾಗಿತ್ತು ಎಂದೆನ್ನುತ್ತಾರೆ ಜಯಮಾಲಾ ಅವರು. ನಟನೆಗಿಂತ ನಿರ್ದೇಶನವೇ ಹೆಚ್ಚು ಆಸಕ್ತಿ ಇದ್ದ ಪ್ರತಿಭಾವಂತ ನಿರ್ದೇಶಕ ನಟ ಶಂಕರ್ ನಾಗ್ ಅವರ ಜೊತೆ ಚಂಡಿ ಚಾಮುಂಡಿಯಲ್ಲಿ ಅಭಿನಯಿಸಿದ ಜಯಮಾಲಾ ಅವರು ಒಂದು ನಿಮಿಷ ಸುಮ್ಮನೆ ಕೂರದ ಶಂಕರ್ ನಾಗ್ ಅವರು ಕಲಾವಿದರಿಂದ ಕೆಲಸ ಹೇಗೆ ತೆಗೆಯಬೇಕೆಂದು ಚೆನ್ನಾಗಿ ಬಲ್ಲವರಾಗಿದ್ದರು ಅನ್ನುತ್ತಾರೆ.
Dr ಜಯಮಾಲಾ ಅವರು ತಮ್ಮ ಹೆಸರಿನ ಮಾಲೆಗೆ ಅನೇಕ ಸನ್ಮಾನ ಪ್ರಶಸ್ತಿಗಳ ಮುತ್ತುಗಳನ್ನು ಪೋಣಿಸಿಕೊಂಡಿದ್ದಾರೆ. ಅವುಗಳಲ್ಲಿ ಪ್ರಥಮ ತುಳು ಚಿತ್ರಕ್ಕಾಗಿ ಶ್ರೇಷ್ಠ ನಟಿ ಪ್ರಶಸ್ತಿ, ಆರ್ಯಭಟ ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ, ರಾಜೀವ್ ಗಾಂಧಿ ಸನ್ಮಾನ ಪ್ರಶಸ್ತಿ ಮತ್ತು ವಿ ಶಾಂತಾರಾಮ್ ಗೋಲ್ಡನ್ ಅವಾರ್ಡ್ ಪ್ರಶಸ್ತಿ ಹಾಗೂ ತಾಯಿ ಸಾಹೇಬಗೆ ಬಂದ ಸ್ವರ್ಣಕಮಲ ಪ್ರಶಸ್ತಿಗಳು ತಮ್ಮದಾಗಿಸಿಕೊಂಡಿದ್ದಾರೆ. ಚಿತ್ರ ಜಗತ್ತಿನಿಂದ ನಿರ್ಗಮಿಸಿದರೂ ಜನರ ಮನಸ್ಸಿನಲ್ಲಿ ಉಳಿಯುವಂತೆ ಇವರು ತಾಯಿ ಸಾಹೇಬದಿಂದ ತುತ್ತೂರಿವರೆಗೆ 5 ಚಿತ್ರಗಳನ್ನು ನಿರ್ಮಿಸಿದ್ದಾರೆ. ಹಾಗೂ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಗೌರವ ಕಾರ್ಯದರ್ಶಿ, ಖಜಾಂಚಿ, ಉಪಾಧ್ಯಕ್ಷೆ ಮತ್ತು ಅಧ್ಯಕ್ಷರು ಕೂಡ ಆಗಿದ್ದ ಇವರು ಎಲ್ಲ ಹುದ್ದೆಗಳ ಪ್ರಥಮ ಮಹಿಳೆ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಅಧ್ಯಕ್ಷರಾಗಿದ್ದಾಗ ಕನ್ನಡ ಚಿತ್ರರಂಗದ 75 ವರ್ಷಗಳ ಅಮೃತ ಮಹೋತ್ಸವವನ್ನು ಅದ್ಧೂರಿಯಾಗಿ ನಿರ್ವಹಿಸ್ತಾರೆ. 75 ಹಿರಿಯ ಗಣ್ಯ ಚೇತನಗಳನ್ನು ಅಭಿನಂದಿಸುತ್ತಾರೆ ಹಾಗೂ ಮರೆಯಾದ ಚಿತ್ರರಂಗದ ವಿವಿಧ ಪ್ರಾಕಾರಗಳಲ್ಲಿ ದುಡಿದವರ ಬಗ್ಗೆ 75 ಪುಸ್ತಕಗಳ ಪ್ರಕಟಣೆಗೆ ಕೂಡ ಕಾರಣರಾಗಿದ್ದಾರೆ. ಆ ಪುಸ್ತಕಗಳನ್ನು ಎಲ್ಲವೂ ಸಂಗ್ರಹಿಸಿ ಇಟ್ಟುಕೊಂಡಿದ್ದೇನೆ ನಾನು ಕೂಡ, ನನಗೆ ಹೆಮ್ಮೆ ಇದೆ. dr. ಜಯಮಾಲಾ ಅವರು ಮಲೆನಾಡಿನ ಸ್ಫುರದ್ರೂಪಿ ಛಾಯಾಗ್ರಾಹಕ ರಾಮಚಂದ್ರರನ್ನು ವಿವಾಹವಾಗಿ ತಮ್ಮ ಮಗಳೊಂದಿಗೆ ಸಾರ್ಥಕ ಬದುಕು ಸಾಗಿಸುತ್ತಿದ್ದಾರೆ. ಇತ್ತೀಚೆಗಷ್ಟೇ ಅವರ ಮಗಳ ಸುಂದರವಾದ ಅವರ ಮಗಳ ಮದುವೆ ಕೂಡ ಮಾಡಿ ಮುಗಿಸಿದ್ದಾರೆ. ಇವರು ನಮಗೆ ಇನ್ನಷ್ಟು ಒಳ್ಳೆಯ ಚಿತ್ರಗಳು ಕೊಡಲಿ ಹಾಗೂ ಇನ್ನೂ ಅಭಿನಯಿಸಲಿ ಎಂದು ಆಶಿಸುತ್ತಾ ನಾನು ಇಂದಿನ ಸಂಚಿಕೆ ಮುಗಿಸುತ್ತಿದ್ದೇನೆ. ಸ್ನೇಹಿತರೆ, ನೀವು ಈ ಗೀತೆ ಕೇಳ್ತಾ ಇರಿ, ನಾನಿನ್ನು ಬರ್ತೀನಿ. ಓಕೆ, ಬಾಯ್, ನಮಸ್ತೆ. ನೈದೆಲೆಯ ಹುಣ್ಣಿಮೆಯ ಚಂದ್ರನ ಮರೆಯುವುದೇ, ತಾವರೆಯು ಭಾಸ್ಕರನ ಮರೆತರೆ ಬಾಳುವುದೇ. ನೈದೆಲೆಯ ಹುಣ್ಣಿಮೆಯ ಚಂದ್ರನ ಮರೆಯುವುದೇ, ತಾವರೆಯು ಭಾಸ್ಕರನ ಮರೆತರೆ ಬಾಳುವುದೇ.